P S I ಅಭ್ಯರ್ಥಿ ಕಾಂತಕುಮಾರ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ನೇರವಾಗಿ ಅವ್ರನ್ನೇ ಮಾತಾಡ್ಸೋಣ. ಸರ್, ಇವತ್ತು ಮತ್ತೆ ಪ್ರತಿಭಟನೆ ಹಮ್ಮಿಕೊಂಡಿದ್ರಿ. ಯತ್ನಾಳ್ ಅವರು ಕೂಡ ಭೇಟಿ ಕೊಟ್ಟಿದ್ರು, ಜೆ ಡಿ ಎಸ್ನ ಮುಖಂಡರು ಕೂಡ ಭೇಟಿ ಕೊಟ್ಟಿದ್ರು. ಏನು ಹೇಳ್ತೀರಾ ಸರ್ಕಾರಕ್ಕೆ? ಕಳೆದ ನಾಲ್ಕು ವರ್ಷದಿಂದ ಅನಿರ್ದಿಷ್ಟಾವಧಿ ಹೋರಾಟ, ಪ್ರತಿಭಟನೆ ನಡೀತಾನೆ ಇದೆ. ಯಾವಾಗ ಆದೇಶ ಪ್ರತಿ ನಿಮ್ಮ ಕೈ ಸೇರುತ್ತೆ?
ಸರ್, ಇದು ನೋಟಿಫಿಕೇಶನ್ ಆಗಿ ಐದು ವರ್ಷ ಆಗಿದೆ ನೋಡಿ. ಇಪ್ಪ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಅಕ್ಟೋಬರ್ ಮೂರನೇ ತಾರೀಕು ಎಕ್ಸಾಮ್ ಆಯಿತು, ಡಿಸೆಂಬರಲ್ಲಿ ರಿಸಲ್ಟ್ ಬಿಟ್ಟರು. ಸುಮಾರು ಏಳು ತಿಂಗಳಿಂದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಯಿತು, ಸಿಂಧುತ್ವ ಆಯಿತು, ಪೊಲೀಸ್ ವೆರಿಫಿಕೇಷನ್ ಎಲ್ಲ ಮುಗಿದಿದೆ ಸರ್. ಇನ್ನೇನು ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡಬೇಕು. ಏಳು ತಿಂಗಳಿಂದ ನಾವು ಎಷ್ಟು ಪ್ರತಿಭಟನೆ ಮಾಡಿದ್ದೀವಿ. ಇವತ್ತು ಅಷ್ಟೇ, ಈ ಇವತ್ತು ಇವತ್ತೇನಾದರೂ ಅವರು ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸರ್ ಏನಾದರೂ ಅವರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂತ ಅಂದರೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡಬೇಕಾಗುತ್ತೆ ಸರ್. ಯಾಕೆ ಅಂತಂದರೆ ನಾನ್ನೂರೆರಡು ಜನ ಕುಟುಂಬಗಳು, ನಾನ್ನೂರೆರಡು ಜನ ಪಿ ಎಸ್ ಐ ಆಸ್ಪಿರೆಂಟ್ಸ್ ಅವ್ರನ್ನೇ ನಂಬ್ಕೊಂಡಿದ್ದಾರೆ. ಮತ್ತು ಎಷ್ಟೋ ಜನಕ್ಕೆ ವಯಸ್ಸಾಗ್ತಾ ಇದೆ. ಯಾಕೆಂದರೆ ಮತ್ತು ಈ ಒಂದು ವಯಸ್ಸು most productive years sir, twenty to thirty years ಏನಿದೆ. ಈ ಒಂದು ಎಕ್ಸಾಮ್ಸ್ ನೋಟಿಫಿಕೇಷನ್ ಆಗಿ ಐದು ವರ್ಷ ಆಯಿತು ಅಂತಂದರೆ ಎಷ್ಟು ವರ್ಷ ಅಂತ ವೆಯ್ಟ್ ಮಾಡೋಕ್ಕಾಗುತ್ತೆ ಸರ್? ಅವರಿಗೂ ಸ್ವಲ್ಪ ಮಾನವೀಯತೆ ಅನ್ನೋದು ಇರಬೇಕು. ಯಾಕೆ ಅಂತಂದರೆ ಎಷ್ಟೋ ಜನ ಹೆಣ್ಮಕ್ಳು ಮದುವೆ ಆಗಬೇಕು. ನಾನು ಬೆಳಗ್ಗೆ ಒಂದು ಯಾರೋ ಹೆಣ್ಮಕ್ಳು ಅವರು ಪೇರೆಂಟ್ಸ್ ಬಂದಿದ್ರು, ಅವ್ರು ಹೇಳ್ತಿದ್ರು ಮೂರು ಜನ ಹೆಣ್ಮಕ್ಳು, ಇವರು ಫಸ್ಟು ಹೆಣ್ಮಗು ಅವರು ಪಿ ಎಸ್ ಐ ಆಗಿದೆ, ಅವ್ರನ್ನ ಬಿಟ್ಟು ಬೇರೆಯವ್ರನ್ನ ಮದುವೆ ಮಾಡೋಕ್ಕಾಗಲ್ಲ. ಅವ್ರಿಗೆ ಆರ್ಡ್ರ್ ಕಾಪಿ ಕೊಟ್ಟರೆ ನೆಕ್ಸ್ಟು ಇನ್ನು ಅವರಿಗೂ ಟ್ರೈನಿಂಗ್ ಅನ್ನೋದಿರುತ್ತೆ, ಮತ್ತು ಒಂದು ವರ್ಷ ಟ್ರೈನಿಂಗು. ಮತ್ತು ಅದು ಹೆಣ್ಮಕ್ಳ ಬಗ್ಗೆ ಆದರೂ ಸ್ವಲ್ಪ ಯೋಚನೆ ಮಾಡಬೇಕಲ್ಲ ಸರ್. ಹೆಣ್ಮಕ್ಳ ಬಗ್ಗೆ ಆದರೂ ಸ್ವಲ್ಪ ಕನ್ಸರ್ನ್ ಮಾಡಿ ಅಟ್ಲೀಸ್ಟ್ ಅವರಿಗೆ ಬೇಗ ಪ್ರೋಸೆಸ್ ಕಂಪ್ಲೀಟ್ ಮಾಡಿದ್ರೆ ನಾನ್ನೂರೆರಡು ಜನ ಕುಟುಂಬಗಳು ಸರ್, ಒಂದು ಎರಡು ದಿನದಲ್ಲ. ಮತ್ತು ಎಷ್ಟೋ ಪೊಲೀಸ್ ಸ್ಟೇಷನ್ ಮುಚ್ತಾ ಇದ್ದಾರೆ ಇವತ್ತು. ಯಾಕೆ ಮುಚ್ತಾ ಇದ್ದಾರೆ ಅಂದರೆ ಅಲ್ಲಿ ಸಿಬ್ಬಂದಿ ಕೊರತೆ ಇದೆ. ಪಿ ಎಸ್ ಐ ಇರ್ಬೋದು, ಪಿ ಸಿ ರೆಕ್ರೂಟ್ಮೆಂಟ್ ಆಗ್ತಾ ಇಲ್ಲ. ಈ ಥರ ಎಲ್ಲ ಸಿಬ್ಬಂದಿ ಕೊರತೆ ಇರೋದ್ರಿಂದ ಎಷ್ಟೋ ಪೊಲೀಸ್ ಸ್ಟೇಷನ್ ಮುಚ್ತಾ ಇದ್ದಾರೆ. ಮತ್ತು ಬೆಂಗಳೂರು ಆರ್ ಪಿ ಆರ್ ಇದು ನೀವು ನೋಡಿರ್ಬೇಕಾಯ್ತು, ಮೊನ್ನೆ ಮೊನ್ನೆ ಸ್ಟ್ಯಾಂಪೇಡಲ್ಲಿ ಹನ್ನೊಂದು ಜನ ನಾವು ಕಳ್ಕೊಂಡ್ವಿ. ಈ ಥರ ಎಲ್ಲ ಘಟನೆ ನಡೆದಾಗ ಪೊಲೀಸ್ ಅನ್ನೋದು ತುಂಬ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ಅವರಿಗೆ ಆರ್ಡರ್ ಕಾಪಿ ಕೊಟ್ಟರೆ ಅವರು ಸರ್ವಿಸ್ ಮಾಡ್ತಾರೆ ಇನ್ನು ಯಂಗ್ ಅಂಡ್ ಎನರ್ಜೆಟಿಕ್ ಇದ್ದಾಗ. ನೀವು ವಯಸ್ಸಾದ್ಮೇಲೆ ಈಗ ಕೊಡೋದನ್ನ ಐದು ವರ್ಷ ಹತ್ತು ವರ್ಷ ಬಿಟ್ಟಾದಾಗ ಅವರಿಗೆ ಒಂದೇನು ಸೊಸೈಟಿ ಮೇಲೆ ಒಂದು ಕನ್ಸರ್ನ್ ಇದೆ, ಆ ಒಂದು ಕನ್ಸರ್ನ ಇಟ್ಕೊಂಡು ಅವ್ನು ಸರ್ವಿಸ್ ಮಾಡ್ಬೇಕನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಬಂದಿರ್ತಾರೆ. ಇವ್ರು ಡಿಲೇ ಮಾಡ್ತಾ ಹೋದರೆ ಅವರಲ್ಲೂ ಏನಾಗುತ್ತೆ ಅಂತಂದರೆ, ಏನಪ್ಪ ಇದು ಈ ಥರ ಇದೆ, ಸರ್ಕಾರದ ಮೇಲೆ ಕೆಟ್ಟ ಹೆಸರು ಬರಬಾರ್ದು ಸರ್. ಏಕೆಂತಂದರೆ ಒಂದೊಂದು ನೋಟಿಫಿಕೇಶನ್ ಐದು ವರ್ಷ ಆರು ವರ್ಷ ಹತ್ತು ವರ್ಷ ತೊಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಅಲ್ಟಿಮೇಟ್ ಯಾರು ಕಲ್ಪ್ರಿಂಟ್ ಅಂತ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ವಿತಿನೇ ಒಂದು ವಾರದಲ್ಲಿ ಸರ್, ಲಾಸ್ಟ್ ನಿನ್ನೆನೂ ಕೂಡ ಅವರು ಮಾಧ್ಯಮದ ಮುಖಾಂತರ ಒಂದು ವಾರದಲ್ಲಿ ಹದಿನೈದು ದಿನದಲ್ಲಿ ನಾವು ಆರ್ಡರ್ ಕಾಪಿ ಕೊಡ್ತೀವಿ ಅದಲ್ಲ ಸರ್, ಇನಿಷಿಯೇಟಿವ್ ತೊಗೊಂಡು ಇಂಥ ದಿನ ಬನ್ನಿ ಅಪ್ಪ ಅಂತ ಒಂದು ಪ್ರೆಸ್ ನೋಟ್ ಓಡಿಸಿ ಅನೌನ್ಸ್ ಮಾಡಿ ಸರ್, ಅನೌನ್ಸ್ ಮಾಡಿ ಇಂಥ ದಿನ ಬನ್ನಿ ಮಾಡ್ತೀವಿ ಅಂತೇಳಿ ಆಯ್ತಲ್ಲ. ಆದರೆ ಈಗ ನಾಳೆಯಿಂದನೇ ಸ್ಟಾರ್ಟ್ ಮಾಡಿ ಪ್ರಕ್ರಿಯೆನ. ನೀವು ಸುಮ್ಮನೆ ಬಾಯಲ್ಲಿ ಹೇಳ್ಕೊಂಡು ಮೀಡಿಯಾದಲ್ಲಿ ಸುಮ್ಮನೆ ಸ್ಟೂಡೆಂಟ್ಸು ಅವ್ರ ಪೇರೆಂಟ್ಸ್ಗೆ ಸುಮ್ಮನೆ ಹೇಳ್ತಾ ಇದ್ದಾರೆ. ಪಾಪ ಅವರು ಎಷ್ಟೋ ಪೇರೆಂಟ್ಸ್ ಅದೇ ಅಕ್ಕಪಕ್ಕದ ಮನೆಯವರೇ ಬೈಕೊಂತ ಇದ್ದಾರಂತೆ, ರಿಲೇಟಿವ್ಸು, ನಿಮ್ಮ ಮಗಳು ನಿಮ್ಮ ಮಗ ಪಿ ಎಸ್ ಎ ಸೆಲೆಕ್ಟ್ ಆಗಿದ್ದಾರಾ, ನಿಜವಾಗ್ಲೂ ಆಗಿದ್ದಾರಾ, ಇನ್ನೂ ಹೋಗಿಲ್ವಲ್ಲ ಮನೆಯಿಂದ, ಏನಾಗಿದೆಯಾ ಇಲ್ವಾ, ಈ ಥರ ಎಲ್ಲ ಅವರಿಗೆ ಸ್ವಲ್ಪ ಟಾರ್ಚರ್ ಆಗ್ತಾ ಇರುತ್ತೆ ಸರ್. ನೀವು ಯೋಚನೆ ಮಾಡಿ, ಹಂಗಾಗಿ ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸರ್ ಈ ಕೂಡಲೇ ಅವರಿಗೆ ಆರ್ಡ್ರ್ ಕಾಪಿ ಕೊಡಿ ಅಂತ ನಾನು ಮನವಿ ಮಾಡ್ಕೊತೀನಿ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಕಾಂತರಾಜ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.